ಬಂಗ್ಲಗುಡ್ಡದಲ್ಲಿ ಈ ಕ್ಷಣಕ್ಕೂ ಕೂಡ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ಸತತ 3 ಗಂಟೆಗಳಿಂದ ನಿರಂತರವಾಗಿ SIT ಅಧಿಕಾರಿಗಳು ಶೋಧ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಅಸ್ಥಿಪಂಜರದ ಮೂಳೆಗಳು ಪತ್ತೆಯಾಗಿರುವ ಶಂಕೆ ಇದೆ. ಹಾಗಾಗಿ ಪರಿಶೀಲನೆ ಮತ್ತಷ್ಟು ಚುರುಕನ್ನ ಪಡೆದುಕೊಂಡಿದೆ. ಬಂಗ್ಲಗುಡ್ಡದಲ್ಲಿ ಅಧಿಕಾರಿಗಳಿಂದ ನಿರಂತರವಾಗಿ ಶೋಧ ನಡೀತಾ ಇದೆ. ಕಾರ್ಮಿಕರನ್ನ ಬಳಸಿಕೊಂಡು ಬಂಗ್ಲಗುಡ್ಡದ ಕೆಲವೊಂದು ಪ್ರದೇಶಗಳಲ್ಲಿ, ಅಂದ್ರೆ ಅನಾಮಿಕ ವ್ಯಕ್ತಿ ಗುರುತಿಸ್ತಾ ಇರುವಂತಹ ಪಾಯಿಂಟ್ಗಳಲ್ಲಿ ಶೋಧ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. TV9ಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಅಸ್ಥಿಪಂಜರದ ಒಂದಷ್ಟು ಮೂಳೆಗಳು ಪತ್ತೆಯಾಗಿವೆ ಅಂತ ಕೂಡ ಹೇಳಲಾಗ್ತಾ ಇದೆ. ಗಮನಿಸ್ತಾ ಇದ್ದೀರಿ, ಆ ಬಂಗ್ಲಗುಡ್ಡದ ಪ್ರದೇಶದ ಒಳಗೆ, ಕಾಡಿನಂತಿರುವಂತಹ ಪ್ರದೇಶದ ಒಳಗೆ SIT ಅಧಿಕಾರಿಗಳು, ತಜ್ಞರು, ಕಾರ್ಮಿಕರೆಲ್ಲರೂ ಕೂಡ ಹೋಗಿದ್ದಾರೆ. ಊಟಕ್ಕೂ ಕೂಡ ಬ್ರೇಕ್ ಅನ್ನ ಕೊಡದೆ ನಿರಂತರವಾಗಿ ಕಾರ್ಯಾಚರಣೆ ನಡೀತಾ ಇರುವುದರಿಂದ ಈ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಗುವ ಸಾಧ್ಯತೆ ಇದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅಧಿಕೃತವಾಗಿ ಬಂಗ್ಲಗುಡ್ಡದಲ್ಲಿ ಏನ್ ಸಿಕ್ತು ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಹೊರಬೀಳಲಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪೃಥ್ವಿ ನೇರ ಸಂಪರ್ಕದಲ್ಲಿ. ಪೃಥ್ವಿ, ಗಮನಿಸ್ತಾ ಇದ್ದೀವಿ, ಈ ಕ್ಷಣದವರೆಗೂ ಕೂಡ ಬಂಗ್ಲಾ ಗುಡ್ಡವನ್ನ ಬಿಟ್ಟು ಅಧಿಕಾರಿಗಳು ಕದಲ್ತಾ ಇಲ್ಲ, ನಿರಂತರವಾಗಿ ಅಲ್ಲೇ ಕಾರ್ಯಾಚರಣೆ ನಡೆಯುತ್ತೆ. ಇನ್ನು ಎಷ್ಟೊತ್ತು ಇದು ಮುಂದುವರಿಬಹುದು ಅಂತ?
ಮಧುಶ್ರೀ, ಇನ್ನೂ ಕೂಡ ಎಷ್ಟೊತ್ತು ಮುಂದುವರಿಯುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಸತತ ಒಂದು 4:30ರಿಂದ 5 ಗಂಟೆಗಳ ಕಾಲ ಈ ಒಂದು ಕಾರ್ಯಾಚರಣೆ ಇನ್ನೂ ಕೂಡ ಮುಂದುವರೆದಿದೆ. ಬೆಳಗ್ಗೆ ಸರಿಸುಮಾರು 11:30 ಸುಮಾರಿಗೆ ಇಲ್ಲಿಗೆ ಬಂದರು. 11ನೇ ಪಾಯಿಂಟಿಗೆ ಬಂದಿದ್ದಂಥದ್ದು. 11ನೇ ಪಾಯಿಂಟಿಗೆ ಬಂದು 11ನೇ ಪಾಯಿಂಟನ್ನು ಟಚ್ ಕೂಡ ಮಾಡದೆ ಅಲ್ಲಿಂದ ಸೀದಾ ಆ ಬಂಗ್ಲಾ ಗುಡ್ಡದ ಒಳಭಾಗದಲ್ಲಿ ಹೋದಂಥವ್ರು ಇನ್ನೂ ಕೂಡ ವಾಪಸ್ಸಾಗಿಲ್ಲ. ಊಟದ ಬ್ರೇಕನ್ನು ಕೂಡ ಕೊಟ್ಟಿಲ್ಲ. ಸತತವಾದ ಕಾರ್ಯಾಚರಣೆ ಇವಾಗ ನಡೀತಾ ಇದೆ. ಒಳಗಡೆ ಏನು ಅಂದ್ರೆ ಅಸ್ಥಿಪಂಜರ ಸಾಕಷ್ಟು ಸಿಕ್ಕಿದೆ ಅನ್ನೋ ಮಾಹಿತಿಗಳು ಕೂಡ ಈಗ ಸಿಕ್ಕಿರುವಂಥದ್ದು. ಆದರೆ ಅಧಿಕೃತವಾಗಿ ಕನ್ಫರ್ಮೇಷನ್ ಆಗಬೇಕು. ಸೊ ಅಲ್ಲಿ ಏನು ಹ್ಯೂಮನ್ ಸ್ಕೆಲಿಟನ್ಸೇ ಸಿಕ್ಕಿದೆ ಅನ್ನೋ ಮಾಹಿತಿ ಈಗ ಸಿಕ್ಕಿರುವಂಥದ್ದು. ಅಂದರೆ ಯಾವ ಪ್ರಮಾಣದಲ್ಲಿ ಸಿಕ್ಕಿದೆ, ಎಲ್ಲಿ ಸಿಕ್ಕಿದೆ, ಅದು ಕನ್ಫರ್ಮೇಷನ್ ಆಗಬೇಕಾಗಿರುತ್ತೆ. ಅಂತಹ ಮಾಹಿತಿಗಳು ಸಿಗಬೇಕಾಗಿರುವಂಥದ್ದು. ಅಂದರೆ ಪ್ರಮುಖವಾಗಿ ಈ ಒಂದು ಗುಡ್ಡದ ಮೇಲ್ಭಾಗದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಅಂದರೆ ಕೆಲವೊಂದೊಂದು ಅಂದರೆ ಸ್ಕೆಲಿಟನ್ಸ್ಗಳನ್ನ ಹಿಂದೆ ಎಲ್ಲ ನೋಡಿದ್ದೀವಿ ಅನ್ನೋ ಹೇಳಿದಂಥವ್ರು ಕೂಡ ಈ ಭಾಗದಲ್ಲಿ ಕಂಡು ಬರ್ತಾ ಇದ್ರು. ಅದರೂ ಅಲ್ಲದೆ ಆ ಮೇಲ್ಭಾಗದ ಕಾಡು ಒಳಗಡೆ ಸಾಕಷ್ಟು ಜನರು ನಾಪತ್ತೆಯಾಗಿರೋ ಅನ್ನೋ ಮಾಹಿತಿಗಳು ಸಿಕ್ಕಿರುವಂಥದ್ದು. ಅಂದರೆ ಆ ಒಂದು ಕಾಡಿನ ಮೇಲ್ಭಾಗದಲ್ಲಿ ಸಿಕ್ಕಿರುವಂಥ ಸ್ಕೆಲಿಟನ್ಸ್ ಇಲ್ಲ ಅಂತ ಹೇಳಿದ್ರೆ ಅದು ಉತ್ಖನನ ಮಾಡಿದಂಥ ಸಂದರ್ಭದಲ್ಲಿ, ಅಂದರೆ ಆ ಭೂಮಿಯನ್ನು ಡಿಗ್ ಮಾಡಿದಂಥ ಸಂದರ್ಭದಲ್ಲಿ ಸಿಕ್ಕಿದಂಥ ಸ್ಕೆಲಿಟನ್ಸ್ ಅನ್ನೋದು ಇನ್ನೂ ಕೂಡ ಕನ್ಫರ್ಮೇಷನ್ ಆಗಬೇಕಾಗಿರುವಂಥದ್ದು. ಆದರೆ ಇಲ್ಲಿ ಯಾವ ಪ್ರಮಾಣದಲ್ಲಿ ಸಿಕ್ಕಿದೆ, ಎಷ್ಟು ಸಿಕ್ಕಿದೆ, ಮತ್ತೆ ಆ ಒಂದು ಪೂರ್ತಿ ಅಸ್ಥಿ ಪಂಜರ ಸಿಕ್ಕಿರುವಂಥದ್ದು ಎಲ್ಲ ಮೂಳೆ ಸಿಕ್ಕಿರುವಂಥದ್ದು, ಇಂಥ ಈ ರೀತಿ ವಿಚಾರಗಳು ಈಗ ಇನ್ನೂ ಕೂಡ ಗೊತ್ತಾಗಬೇಕಾಗಿರೋಂಥದ್ದು. ಆದರೆ ಈ ಒಂದು ಪ್ರದೇಶದಲ್ಲಿ ಇನ್ನೂ ಹೋದಂಥವ್ರು, ಅಂದರೆ ಒಳಗಡೆ ಹೋದಂಥವ್ರು ಯಾರು ಕೂಡ ವಾಪಸ್ ಬಂದಿಲ್ಲ. ಇನ್ನೂ ಕೂಡ ಕಾರ್ಯಾಚರಣೆ ಮುಂದುವರೆದಿದೆ. ಸೊ ಇಲ್ಲಿ ಪೊಲೀಸ್ ಅಧಿಕಾರಿಗಳ ತಂಡ ಮತ್ತೆ ಸಿಬ್ಬಂದಿಗಳ ತಂಡ ಹೊರಗಡೆ ಸೆಕ್ಯೂರಿಟಿಯನ್ನು ಕೊಡ್ತಾ ಇದ್ದಾರೆ. ಮತ್ತೆ ಆ ಒಂದು ಭಾಗದಲ್ಲಿ ಏನು ಕೆಲವೊಂದು ಪೊಲೀಸ್ ವಾಹನಗಳನ್ನ ಅಂದ್ರೆ ಸನ್ನದ್ಧವಾಗಿ ಇಟ್ಕೊಂಡಿರುವಂಥದ್ದು. ಅಂದ್ರೆ ಏನಾದರೂ ಸ್ಕೆಲಿಟನ್ಸ್ ಯಾವುದಾದ್ರೂ ಸಿಕ್ಕಿದಂಥ ಸಂದರ್ಭದಲ್ಲಿ ಅದನ್ನ ಸೆಕ್ಯೂರ್ ಮಾಡ್ಕೊಂಡು ಅದನ್ನ ಸೀಲ್ ಹಾಕಿ ತಗೊಂಡು ಬರ್ತಾರೆ. ಅದನ್ನ ಡೈರೆಕ್ಟ್ ಆಗಿ ಅದನ್ನ ಇಲ್ಲಿನ ವಾಹನಗಳಿಗೆ ಹಾಕೊಂಡು ಸೀದಾ ಇಲ್ಲಿಂದ ಒಂದು ಫೊರೆನ್ಸಿಕ್ ಲ್ಯಾಬ್ಗೆ ತಗೊಂಡು ಹೋಗುವಂಥ ಕೆಲಸ ನಡೆಯುತ್ತೆ. ಸೊ ಅದರಿಂದ ಎಲ್ಲರೂ ಕೂಡ ಸಿದ್ಧರಾಗಿದ್ದಾರೆ. ಮತ್ತೆ ಒಬ್ಬರು ಹಿರಿಯ ಪೊಲೀಸ್ ಅಧಿಕಾರಿ, SIT ತಂಡದ ಹಿರಿಯ ಪೊಲೀಸ್ ಅಧಿಕಾರಿ ಕೂಡ ಇಲ್ಲಿಗೆ ಈಗಷ್ಟೇ ಭೇಟಿ ನೀಡಿ ವಾಪಸ್ ಹೋಗಿರುವಂಥದ್ದು. ಮತ್ತೆ ಒಳಗಡೆ ಕಾರ್ಯಾಚರಣೆ ನಡೀತಾ ಇದೆ. ಅನಾಮಿಕ ದೂರುದಾರ ತೋರಿಸಿದಂಥ ಪ್ರದೇಶದಲ್ಲಿ ಉತ್ಖನನ ನಡೀತಾ ಇರುವಂಥದ್ದು. ಆ ಒಂದು ಡಿಗ್ಗಿಂಗ್ ಅನ್ನ ಮಾಡುವಂತಹ ಸಂದರ್ಭದಲ್ಲಿ ಸಾಕಷ್ಟು ಆ ಸ್ಕೆಲಿಟನ್ಸ್ ಕೂಡ ಅಲ್ಲಿ ಪತ್ತೆ ಆಗ್ತಾ ಇದೆ ಅನ್ನೋ ಮಾಹಿತಿ ಈಗ ಸಿಕ್ಕಿರುವಂಥದ್ದು. ಆದರೆ ಇದ್ಯಾವುದು ಕೂಡ ಅಧಿಕೃತವಾಗಿ ಇನ್ನೂ ಕೂಡ ಹೊರಗಡೆ ಬರಬೇಕಾಗಿದೆ. ಅಂದ್ರೆ ಎಷ್ಟು ಪ್ರಮಾಣದಲ್ಲಿ ಸಿಕ್ತು, ಅದು ಭೂಮಿಯ ಒಳಗಡೆ ಸಿಕ್ಕಿರುವಂಥದ್ದ ಇಲ್ಲ ಭೂಮಿಯ ಮೇಲ್ಗಡೆ ಸಿಕ್ಕಿರುವಂಥದ್ದ ಅನ್ನೋ ಒಂದು ಮಾಹಿತಿ ಇನ್ನಷ್ಟೇ ಇನ್ನು ಸಿಗ್ಬೇಕಾಗಿರುವಂಥದ್ದು. ಮಧುಶ್ರೀ.
ಎಸ್ ಪೃಥ್ವಿ, ಎಲ್ರಿಗೂ ಕೂಡ ನಿರೀಕ್ಷೆ ಇದ್ದಿದ್ದೇನಪ್ಪಾ ಅಂದ್ರೆ ಇವತ್ತು 11ನೇ ಪಾಯಿಂಟ್ನಲ್ಲಿ ಕಾರ್ಯಾಚರಣೆ ಶುರುವಾಗುತ್ತೆ ಅಂತ ಹೇಳಿ ಯಾರೂ ಕೂಡ ನಿರೀಕ್ಷೆಯನ್ನೇ ಮಾಡಿರ್ಲಿಲ್ಲ. ಈ ಬಂಗ್ಲಗುಡ್ಡದ ಕಡೆ SIT ಅಧಿಕಾರಿಗಳು ಮುಖ ಮಾಡ್ತಾರೆ ಅಂತ ಹೇಳಿ ಏಕಾಏಕಿ ಈ ಬೆಳವಣಿಗೆ ಆಗಿದ್ದು ಯಾಕೆ? ಈ ಅನಾಮಿಕ ವ್ಯಕ್ತಿನೇ ನಾವು ಬಂಗ್ಲಗುಡ್ಡದ ಕಡೆ ಹೋಗೋಣ ಅಂತ ಹೇಳಿದ್ನ, ಆ ಕಾರಣಕ್ಕೋಸ್ಕರ SIT ಅಧಿಕಾರಿಗಳು ಆ ಪ್ರದೇಶದಲ್ಲಿ ಹುಡುಕಾಟವನ್ನ ನಡೆಸ್ತಿದ್ದಾರ, ಏನಾಯ್ತು ಅಂತ ಹೇಳಿ?
ಮನುಷ್ಯ ಬೆಳಗ್ಗೆ ಆದಂಥ ಒಂದು ಬೆಳವಣಿಗೆಗಳನ್ನು ನೀವು ಗಮನಿಸಿರ್ತೀರಾ ಅನ್ಸುತ್ತೆ. ಆ ಒಂದು ಪ್ರದೇಶದಲ್ಲಿ ಏನು SIT ಅಧಿಕಾರಿಗಳು ಆರಂಭಿಕ ಹಂತದಲ್ಲಿ ಒಂದು ಮೀಟಿಂಗ್ ಅನ್ನ ಮಾಡ್ಕೊಳ್ತಾರೆ. ಅಲ್ಲಿ ಈ ಒಂದು ಅಡ್ವೊಕೇಟ್ಗಳು ಕೂಡ ಬೆಳ್ತಂಗಡಿ SIT ಕಚೇರಿಯ ಬಳಿ ಇದ್ರು. ಬೆಳ್ತಂಗಡಿ SIT ಕಚೇರಿಯಲ್ಲಿ ಏನು ಪುತ್ತೂರು AC Stella Varghese ಅವರಿಗೆ ಆ ಒಂದು ಲಾಯರ್ಸ್ಗಳು ಒಂದು ಡಿಮ್ಯಾಂಡ್ ಅನ್ನ ಇಡ್ತಾರೆ. ಅಂದ್ರೆ 13 ಪಾಯಿಂಟ್ ಅಲ್ಲದೆ ಇನ್ನೂ ಕೂಡ ಸಾಕಷ್ಟು ಪಾಯಿಂಟ್ಗಳಲ್ಲಿ ಹುಡುಕಾಡಬೇಕು, ಹುಡುಕ್ಬೇಕು ಅನ್ನೋ ಒಂದು ಡಿಮ್ಯಾಂಡ್ ಅನ್ನ ಇಡ್ತಾರೆ. ಸೊ ಅಲ್ಲಿ AC ಇದ್ದವರು SIT ಟೀಮ್ಗೆ ಬಿಟ್ಟಿದ್ದು, ಅದು ಅವ್ರಿಗೆ ಬಿಟ್ಟಿದ್ದಂಥ ವಿಚಾರ. ಅವ್ರು ಹೇಳಿದ್ರೆ ನಾವು ರೆಡಿ ಇದೀವಿ ಅಂತ ಹೇಳ್ತಾರೆ. ಸೊ ಇಂಥದ್ದೊಂದು ಬೆಳವಣಿಗೆ ನಡೆದಂಥ ಸಂದರ್ಭದಲ್ಲಿ ಇಲ್ಲಿಗೆ ಬಂದಂಥವರು 11ನೇ ಪಾಯಿಂಟಿಗೆ ಹೋಗದೆ, 12, 13ಕ್ಕೂ ಹೋಗದೆ ಸೀದಾ ಬೇರೆ ಒಂದು ಪ್ರದೇಶಕ್ಕೆ ಹೋಗಿರುವಂಥ, ಅಂದ್ರೆ ಗುರುತು ಮಾಡದಂತಹ ಪ್ರದೇಶಕ್ಕೆ ಈಗ ಅವರು ಹೋಗಿ ಅಲ್ಲಿ ಉತ್ಖನನ ಕಾರ್ಯವನ್ನು ಆರಂಭಿಸಿದ್ರು. ಸೊ ಇಲ್ಲಿ ಮೊದಲೇ ಏನೋ ಒಂದು ಡಿಸೈಡ್ ಆಗಿತ್ತು, ಮೊದಲೇ ಒಂದು ಚರ್ಚೆ ಆಗಿತ್ತು ಅನ್ನೋ ವಿಚಾರ ಕೂಡ ಈಗ ಇದರಿಂದ ಗೊತ್ತಾಗಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಏನು ಅಡ್ವೊಕೇಟ್ಗಳು ತಮ್ಮ ಡಿಮ್ಯಾಂಡ್ ಇಟ್ಟಿರೋ ಅಂಥದ್ದು. ಸೊ ಆ ಒಂದು ಡಿಮ್ಯಾಂಡ್ ಇಡೋಕ್ಕಿಂತ ಮೊದಲು ಅನಾಮಿಕ ದೂರುದಾರ ಅವರ ಜೊತೆಯಲ್ಲೇ ಇರ್ತಾನೆ. ಸೊ ಆತ ಏನು ಹೇಳಿದ್ದಾನೆ ಅವರಿಗೆ ಅಂದ್ರೆ ಸದ್ಯಕ್ಕೆ ಏನು ಒಂದು 10, 9, 10, 11, 12 ಇದು ಒಂದೇ ಸ್ಟ್ರೆಚ್ನಲ್ಲಿ ಬರುವಂತಹ ಪಾಯಿಂಟ್ಗಳಾಗಿರುತ್ತೆ. ಎಲ್ಲವೂ ಕೂಡ ಒಂದು 50 ಮೀಟರ್, ಸುಮಾರು 50 ಮೀಟರ್ ಅಂತರ ಇರುವಂಥದ್ದು. ಯಾವಾಗ 9, 10ರಲ್ಲಿ ಸಿಗಲಿಲ್ಲ, ಸೊ 11, 12ರಲ್ಲೂ ಕೂಡ ಸಿಗಲ್ಲ ಅನ್ನೋ ಒಂದು ಅವರಿಗೆ ಆ ಒಂದು ವಿಚಾರ ಊಹೆ ಮಾಡಿರುವಂಥದ್ದು ಅವರು. ಸೊ ಇಲ್ಲಿ ಸಿಗದೇ ಇರುವಂಥ ಸಂದರ್ಭದಲ್ಲಿ ಈ ಒಂದು ಕಾರ್ಯಾಚರಣೆ 13ನೇ ಪಾಯಿಂಟಿಗೆ ಅಂತ್ಯ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಆತ ಬೇರೆ ಏನೋ ಯೋಚನೆಯನ್ನ ಮಾಡಿರುವಂಥದ್ದು, ಮತ್ತೆ ಬೇರೆ ಪ್ರದೇಶವನ್ನ ನೆನಪಿಸ್ಕೊಂಡಿರ್ಬೋದು. ಸೊ ಆತ ಈ ಭಾಗದಲ್ಲೇ ನಿನ್ನೆಯಿಂದ ಉತ್ಖನನ ಮಾಡುವಂಥ ಸಂದರ್ಭದಲ್ಲಿ ಬಂಗ್ಲೋಗುಡ್ಡದಲ್ಲೇ ಸಾಕಷ್ಟು ಬಾರಿ ಓಡಾಡ್ತಾ ಇರೋದ್ರಿಂದ ಆತನಿಗೆ ಯಾವುದೋ ಒಂದು ಮೆಮೊರಿ ಬಂದಿರ್ಬೋದು. ಸೊ ಅದರಿಂದಾಗಿ ಈ 11ನೇ ಪಾಯಿಂಟಿಂದ ಸೀದಾ ಕರ್ಕೊಂಡು ಹೋಗಿರುವಂಥದ್ದು. ಅಂದರೆ ಬೆಳಗ್ಗೆ ನಾವು ಗಮನಿಸಿದ್ದೇನಂತ ಹೇಳಿದ್ರೆ 11ನೇ ಪಾಯಿಂಟಿಗೆ ಬಂದರು, ಆ ಒಂದು ಆ ಗ್ರೀನ್ ಪರದೆಯನ್ನು ಹಾಕಿರ್ತಾರೆ, ಅದ್ರ ಒಳಗಡೆ ಒಂದು ವೈಟ್ ಒಂದು ಅಂದ್ರೆ ಆ ಒಂದು ಸುತ್ತ ಒಂದು ಕವರ್ ಮಾಡ್ಕೊಳ್ಳಿಕ್ಕೆ ಅದನ್ನು ಕೂಡ ಹಾಕೊಂಡಿದ್ರು. ಆ ಜಾಗವನ್ನ ಕ್ಲೀನ್ ಕೂಡ ಮಾಡ್ಕೊಂಡಿದ್ರು. ಅದಾದ ಬಳಿಕ ಇಂಥದ್ದೊಂದು ನಿರ್ಧಾರ ಆಗಿ ಸೀದಾ ಒಳಗಡೆ ಹೋಗುವಂಥದ್ದು. ಸೊ ಆ ಒಂದು ನಿರ್ಧಾರ ಯಾಕಾಯಿತು? ಆತ ಬಂದು ಸ್ಥಳವನ್ನು ನೋಡಿದಂಥ ಸಂದರ್ಭದಲ್ಲಿ ಇಲ್ಲಿ ಸಿಗೋದಿಲ್ಲ, ಈ ಪಾಯಿಂಟನ್ನು ಚೇಂಜ್ ಮಾಡಬೇಕು ಅಂತ ಬಲವಾಗಿ ಡಿಮ್ಯಾಂಡನ್ನು ಇಟ್ನ, ಇಂಥ ಡಿಮ್ಯಾಂಡ್ ಬಂದರೆ ಅವ್ರನ್ನ ಮುಂದಕ್ಕೆ ಕರ್ಕೊಂಡು ಹೋಗಬೇಕು ಅಂತ ಮೊದಲೇ ಆದೇಶ ಆಗಿತ್ತ. ಇಂಥದ್ದೆಲ್ಲ ಈಗ ವಿಚಾರ ಗೊತ್ತಾಗಬೇಕಾಗಿದೆ. ಸದ್ಯಕ್ಕೆ ಆ ಒಂದು ಪ್ರದೇಶದಿಂದ ಮೂವ್ ಆಗಿದ್ದಾರೆ, ಯಾವುದು ಗುರುತು ಮಾಡಿಲ್ಲ ಅಂತ ಪ್ರದೇಶದಲ್ಲಿ ಈಗ ಆ ಉತ್ಖನನ ಕ್ರಿಯೆ ನಡೀತಾ ಇರುವಂಥದ್ದು ಇನ್ನೂ ಕೂಡ ನಡೀತಾ ಇದೆ. ಯಾವುದೇ ಬ್ರೇಕನ್ನು ತೆಗೆದುಕೊಳ್ಳದೆ ಈ ಒಂದು ಉತ್ಖನನ ಕ್ರಿಯೆ ಮುಂದುವರೆದಿದೆ. ಸೊ ಅಲ್ಲಿ ಸಾಕಷ್ಟು ವಿಚಾರವಾಗಿ ಅಂದರೆ ಸಾಕಷ್ಟು ಪ್ರಮಾಣದಲ್ಲಿ ಮೂಳೆಗಳು ಸಿಕ್ಕಿದೆ ಅನ್ನೋ ಮಾಹಿತಿ ಇದೆ.
ಓಕೆ,
ಆದರೆ ಯಾವ ಪ್ರಮಾಣದಲ್ಲಿ ಸಿಕ್ಕಿದೆ, ಸಿಕ್ಕಿದಂಥದ್ದು ಹ್ಯೂಮನ್ ಸ್ಕೆಲಿಟನ್ಸ್ ಅನ್ನೋದು ಕನ್ಫರ್ಮೇಷನ್ ಆದರೂ ಕೂಡ ಅದು ಪೂರ್ತಿ ಅಸ್ಥಿ ಪಂಜರನೋ ಇಲ್ಲ ಪಾರ್ಷಿಯಲ್ ಸ್ಕೆಲಿಟನ್ಸ್ ಏನಾದರೂ ಸಿಕ್ಕಿರುವಂಥದ್ದು, ಸೊ ಪಾರ್ಷಿಯಲ್ ಪಾರ್ಟ್ಸ್ ಏನಾದರೂ ಸಿಕ್ಕಿರುವಂಥದ್ದು, ಇಂಥದ್ದು ಕನ್ಫರ್ಮೇಷನ್ ಅಧಿಕೃತವಾಗಿ ಸಿಗಬೇಕಾಗಿದೆ. ಆದರೆ ಖಾಲಿ ಕೈಯಲ್ಲಂತೂ ಅಲ್ಲಿಂದ ಬರಲ್ಲ ಅನ್ನೋ ಎಲ್ಲರೂ ಮಾತುಗಳದಾಗಿರುವಂಥದ್ದು. ಯಾಕೆಂತ ಹೇಳಿದ್ರೆ ಇಷ್ಟೊಂದು ದೊಡ್ಡ ಕಾರ್ಯಾಚರಣೆ ಒಳಗಡೆ ನಡೀತಾ ಇದೆ, ಏನು ನಡೀತಾ ಇದೆ, ಎಕ್ಸಾಕ್ಟಾಗಿ ಏನು ಆಗ್ತಾ ಇದೆ ಅನ್ನೋದು ಮುಂದಿನ ಹಂತಗಳಲ್ಲಿ ಗೊತ್ತಾಗಬೇಕಾಗಿದೆ. ಮಧುಶ್ರೀ.
ಧನ್ಯವಾದ ಪೃಥ್ವಿ ತಮ್ಮ ಮಾಹಿತಿಗಾಗಿ.